ಬಿಜೆಪಿಗಾಗಿ ಭರ್ಜರಿ ಪ್ರಚಾರ ಮಾಡಿದ್ದ ಜನಪ್ರಿಯ ಭಕ್ತಿ ಗಾಯಕ Kanhaiya Mittal ಈಗ congress ಸೇರ್ತಾ ಇದ್ದಾರೆ. ಆದರೆ ಆತ congress ಸೇರ್ತಾ ಇರೋದು ಮೋದಿ ಮತ್ತು ಆದಿತ್ಯನಾಥ್ ಭಕ್ತನಾಗಿಯೇ ಹೊರತು ಬದಲಾಗಿ ಅಲ್ಲ. congress ಗೆ ಯಾಕೆ ಇಂಥವರೇ ಬೇಕು? ಆತ ಈಗ congress ಗೆ ಹೋದ್ರೆ ಬಿಜೆಪಿಗೆ ಏನಿದೆ ನಷ್ಟ? congress ಗೆ ಇಂಥವರಿಂದ ಏನ್ ಲಾಭ? ಜೋ ರಾಮ್ ಕೋ ಲಾಯೆ ಹೇ ಹಮ್ ಉನ್ಕೋ ಲಾಯೆಂಗೆ ಅಂತ ಹಾಡಿದ್ದ ಭಕ್ತಿ ಗಾಯಕ Kanhaiya Mittal congress ಅನ್ನ ಸೇರ್ತಾ ಇದ್ದಾರೆ. ಆದ್ರೆ ಆತ ಇನ್ನು ಮೋದಿ ಭಕ್ತನಾಗಿಯೇ ಆದಿತ್ಯನಾಥ್ ಭಕ್ತನಾಗಿಯೇ ಇದ್ದಾರೆ. 2022ರ ಉತ್ತರ ಪ್ರದೇಶ ಅಸೆಂಬ್ಲಿ ಚುನಾವಣೆಗೆ ಮೊದಲು ತಾನು ಹಾಡಿದ್ದ ಜೋ ರಾಮ್ ಕೋ ಲಾಯೆ ಹೇ ಹಮ್ ಉನ್ಕೋ ಲಾಯೆಂಗೆ ಹಾಡಿನಿಂದಾಗಿ ಎಲ್ಲರಿಗೂ ಪರಿಚಿತನಾಗಿ ಬಿಟ್ಟಿದ್ದ ಅವರು ಈಗ Haryana ವಿಧಾನಸಭೆ ಚುನಾವಣೆಗೆ ಮೊದಲು congress ಅನ್ನ ಸೇರ್ತಿದ್ದಾರೆ. ರಾಮ ಮಂದಿರದ ಹೆಸರಲ್ಲಿ ರಾಜಕೀಯ ಮಾಡಿ ಬಿಜೆಪಿ ಅಯೋಧ್ಯೆಯಲ್ಲೇ ಸೋಲ್ಬೇಕಾಯಿತು. ಈಗ ಅದೇ ರಾಮ ಮಂದಿರದ ಹೆಸರಲ್ಲಿ ಬಿಜೆಪಿಗೆ ಮೋದಿಗೆ ಪ್ರಚಾರ ಮಾಡಿದ್ದ ವ್ಯಕ್ತಿ congress ಸೇರ್ತಿದ್ದಾರೆ. ಅವತ್ತು ಆದಿತ್ಯನಾಥ್ ಸರ್ಕಾರದ ಗುಣಗಾನ ಮಾಡಿದ್ದ ಗಾಯಕ Haryana ದ ಪಂಚಕುಲ ಕ್ಷೇತ್ರದಿಂದ ಬಿಜೆಪಿ ಟಿಕೆಟ್ ಬಯಸಿದ್ದರಂತೆ. ಆದರೆ ಮೋದಿ ಭಕ್ತನಿಗೆ ಬಿಜೆಪಿ ಟಿಕೆಟ್ ಸಿಕ್ಕಿಲ್ಲ. ಅದೇ ಸಿಟ್ಟಿನಲ್ಲಿ congress ಸೇರೋಕೆ ತಯಾರಾಗಿರುವ ಈತನ ಹಳೆಯ ಅವತಾರ ಮಾತ್ರ ಬದಲಾಗಿಲ್ಲ. ಸಾರ್ವಜನಿಕ ವೇದಿಕೆಗಳಲ್ಲಿ ಮೋದಿ ಮತ್ತು ಆದಿತ್ಯನಾಥ್ ಅವರನ್ನ ಹೊಗಳಿದ ಮಿತ್ತಲ್ ಈಗಲೂ ಮೋದಿ ಅವರ ಮೇಲಿನ ಗೌರವ ಸ್ವಲ್ಪವೂ ಬದಲಾಗಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಮೋದಿ ಯಾರೂ ಮಾಡದಂತ ಕೆಲಸ ಮಾಡಿದ್ದಾರೆ, ಯಾರೂ ಅದನ್ನ ಮಾಡೋಕೆ ಸಾಧ್ಯವಿಲ್ಲ. ನಾನಿದನ್ನ ಈಗಲೂ ಹೇಳಬಲ್ಲೆ, ಅವರಂತ ಪ್ರಧಾನಿಯನ್ನ ನಾವು ಪಡೆಯೋಕೆ ಸಾಧ್ಯವಿಲ್ಲ ಎಂದಿದ್ದಾರೆ ಈ Kanhaiya Mittal. ಹಾಗೆ ಮೋದಿ ಭಜನೆ ಮಾಡ್ತಿರೋ ವ್ಯಕ್ತಿ ಮುಂದೆ ಹೋಗಿ congress ನಿಂತಿದೆ ಮತ್ತು ಆತನನ್ನ ಕರೆದುಕೊಳ್ಳೋಕೆ ತಯಾರಾಗಿದೆ. ಸನಾತನದ ಬಗ್ಗೆ ಮಾತನಾಡೋರು ಬಿಜೆಪಿಯವರು ಮಾತ್ರವಲ್ಲ, ಎಲ್ಲ ಪಕ್ಷದವರಿಗೂ ಅದು ಬೇಕು. ಬಿಜೆಪಿ ಜೊತೆ ನನಗೆ ಅಂತಹ ವೈಮನಸ್ಸೇನಿಲ್ಲ, congress ಸೇರ್ಬೇಕು ಅಂತ ಬಯಸಿದ್ದೀನಿ ಅಂತಿದ್ದಾರೆ Kanhaiya Mittal. ಬಿಜೆಪಿ ಜೊತೆ ವೈಮನಸ್ಯ ಇಲ್ಲ, ಮೋದಿಗೆ ಈಗಲೂ ಭಕ್ತ. ಆದ್ರೂ ಅಲ್ಲಿ ಟಿಕೆಟ್ ಸಿಗದೇ ಇರೋದಕ್ಕೆ congress ಸೇರ್ತಿರುವ ಆ ವ್ಯಕ್ತಿ congress ಪಾಲಿಗೆ ಅನಿವಾರ್ಯನ. ಜನರ ಸೇವೆ ಮಾಡೋಕೆ ಬಯಸಿರೋದಾಗಿನೂ ಯಾವುದೇ ಪಕ್ಷದಲ್ಲಿದ್ದರೂ ಸನಾತನ ಧರ್ಮದ ಸೇವೆ ಮಾಡೋದಾಗಿನೂ ಹೇಳ್ತಿರುವ ಮಿತ್ತಲ್ ಬಿಜೆಪಿ ಟಿಕೆಟ್ ಸಿಕ್ಕಿಲ್ಲ ಅಂತ congress ಸೇರ್ತಿದ್ದೀನಿ ಅನ್ನೋದನ್ನ ನಿರಾಕರಿಸಿದ್ದಾರೆ. ತಪಸ್ಸನ್ನ ಹಿಮಾಲಯದಲ್ಲಿ ಕುಳಿತು ಮಾಡ್ಬೋದು, ರಸ್ತೆ ಮೇಲೆ ಕುಳಿತು ಮಾಡ್ಬೋದು, ನೀರ್ನಲ್ಲಿ ಕುಳಿತು ಮಾಡ್ಬೋದು, ಕಲ್ಲಿನ ಮೇಲೆ ಕುಳಿತು ಮಾಡ್ಬೋದು ಅಂತೆಲ್ಲ ಭಾರಿ ತತ್ವವನ್ನ ನುಡಿತಿರುವ ಆತ ಎಲ್ಲಿದ್ರೂ ತಾನು ಸನಾತನೇ ಆಗಿನೇ ಇರ್ತೀನಿ ಅಂತ ಹೇಳಿದ್ದಾರೆ. ಆದಿತ್ಯನಾಥ್ ತನ್ನ ಗುರು ಅಂತಾನು ಈ ಭಕ್ತಿ ಗಾಯಕ ಹೇಳ್ತಿದ್ದಾರೆ. ಆದಿತ್ಯನಾಥ್ಗೋಸ್ಕರ ಭಜನೆ ಮಾಡುವ ಆತನನ್ನ ಕರೆದುಕೊಳ್ಳೋಕೆ congress ಯಾಕೆ ತಯಾರಾಗಿದೆ ಅನ್ನೋದೇ ಇಲ್ಲಿರೋ ಪ್ರಶ್ನೆ. ತಾನು ಯಾವ ಪಕ್ಷ ಸೇರಿದ್ರು ಸೇರದೇ ಇದ್ರೂ ಏನೂ ವ್ಯತ್ಯಾಸವಾಗದು, ಸಹೋದರರಿಬ್ಬರು ಬೇರೆ ಬೇರೆ ಪಕ್ಷದಲ್ಲಿ ಇರೋದಿಲ್ವಾ, ಹಾಗೆ ಇದು ಅಂತ ಹೇಳ್ತಿದ್ದಾರೆ. ಆದ್ರೆ ಆತ congress ಸೇರ್ತಿರೋ ಬಗ್ಗೆ ಪ್ರತಿಕ್ರಿಯಿಸ್ತಿರುವ ಪ್ರಮೋದ್ ತಿವಾರಿ ಅಂತಹ congress ನಾಯಕರು ಹೇಳ್ತಿರೋದೇನು? ರಾಮ ಭಜನೆ ಮಾಡುವ ಗಾಯಕನಾಗಿ ಅವರಿಗೆ ಜನ ಬಿಜೆಪಿ ಬಗ್ಗೆ ಎಷ್ಟು ಹತಾಶರಾಗಿದ್ದಾರೆ ಅನ್ನೋದು ಅರ್ಥವಾಗಿದೆಯಂತೆ. ಹಾಗಾಗಿ ಅವರು congress ಸೇರ್ತಿರೋದು ಆತ್ಮಚಿಂತನೆಯ ಫಲವಂತೆ. ಆದ್ರೆ ಇನ್ನೊಂದು ಕಡೆ ಬಿಜೆಪಿಯವರು ಹೇಳೋದು ಮಿತ್ತಲ್ ಯಾವತ್ತೂ ಬಿಜೆಪಿ ಪ್ರಚಾರಕನಾಗಿರ್ಲೇ ಇಲ್ಲ ಅಂತ.
ಆತ ಸನಾತನದ ಪ್ರಚಾರಕ ಮಾತ್ರ ಅಂತಿದ್ದಾರೆ. ಈಗಲೂ ಅವರು ಅದನ್ನೇ ಮಾಡಲಿದ್ದಾರಂತೆ. ತಮ್ಮವನೊಬ್ಬ ಕಾಂಗ್ರೆಸ್ನೊಳಗೂ ಇರೋದನ್ನ ನೋಡಿ ಬಿಜೆಪಿ ಮಜಾ ತೆಗೆದುಕೊಳ್ಳಲಿದ್ಯಾ? congress ಸೇರುವ ಬಯಕೆ ತನ್ನ ವೈಯಕ್ತಿಕ ನಿರ್ಧಾರ ಎಂದಿರುವ ಮಿತ್ತಲ್, ಡಾಕ್ಟರ್ ಮನಮೋಹನ್ ಸಿಂಗ್ ರಾಮ ಮಂದಿರ ಕಟ್ಟಿದ್ರೆ ಅವರಿಗೂ ಹಾಡ್ತಿದ್ದೆ, ಸನಾತನಕ್ಕೆ ವಿರುದ್ಧವಾದ ಯಾವುದನ್ನೂ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಒಂದ್ ಕಡೆ congress ನಾಯಕ ರಾಹುಲ್ ಗಾಂಧಿ ಕುಸ್ತಿಪಟುಗಳಾದ ವಿನೇಶ್ ಫೋಗಾಟ್ ಮತ್ತು ಬಜರಂಗ್ ಪುನಿಯಾ ಅವರನ್ನ ಭೇಟಿಯಾದ ಚಿತ್ರವನ್ನ ತಮ್ಮ ಸಾಮಾಜಿಕ ಮಾಧ್ಯಮದಲ್ಲಿ ಪೋಸ್ಟ್ ಮಾಡಿದಾಗ ಇದ್ದಕ್ಕಿದ್ದಂತೆ ಅಲ್ಲಿ ಕಾಣಿಸಿಕೊಂಡಿದ್ದ ಈ ಭಕ್ತಿ ಗಾಯಕ ಅಭಿನಂದನೆಗಳು ಮತ್ತು ಧನ್ಯವಾದಗಳು ಅಂದಿದ್ರ ಮರ್ಮ ಈಗ ಬಯಲಾಗ್ತಾ ಇದೆ. ಆದ್ರೆ ಕಾಂಗ್ರೆಸ್ಗೆ ಆತನ ಅನಿವಾರ್ಯತೆ ಇತ್ತ? ರಾಹುಲ್ ಗಾಂಧಿ ಬಿಜೆಪಿ ಹಾಗೂ ಮೋದಿ ಸಿದ್ಧಾಂತವೇ ಈ ದೇಶಕ್ಕೆ ಅಪಾಯಕಾರಿ ಅಂತ ಎಲ್ರಿಗೂ ಹೇಳ್ತಿದ್ದಾರೆ, ಅದರ ವಿರುದ್ಧ ಹೋರಾಡ್ತಾ ಇದ್ದಾರೆ. ಆದ್ರೆ ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ಮಾತ್ರ ಬಿಜೆಪಿಯಿಂದ ದೂರವಾಗಿ ನಾನು ಈಗ್ಲೂ ಮೋದಿ ಭಕ್ತ ಅಂತ ಹೇಳ್ಕೊಳ್ಳೋ ವ್ಯಕ್ತಿಗೆ congress ಸ್ವಾಗತ ಕೋರ್ತಾ ಇದೆ. ಇದೆಂತ ವಿಪರ್ಯಾಸ!
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.